ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ನಾಲ್ಕರ K-SET ಪರೀಕ್ಷೆಗೆ ಈಗಾಗಲೇ ಅರ್ಜಿ ಸಲ್ಲಿಕೆ ಆರಂಭಗೊಂಡು ಪರೀಕ್ಷಾ ದಿನಾಂಕ ಕೂಡ ಪ್ರಕಟಗೊಂಡಿದೆ. ಈ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ K-SET ಪರೀಕ್ಷೆಯ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡರ ಕುರಿತಾದ ಒಂದಿಷ್ಟು ಪ್ರಮುಖ ಮಾಹಿತಿಗಳ ಪೈಕಿ ಈ ವಿಡಿಯೋದಲ್ಲಿ ನಾನು ಪತ್ರಿಕೆ ಒಂದರ ಕುರಿತಾದ ಎಲ್ಲ ಸಿಲೆಬಸ್ ಅನ್ನ ಸಂಪೂರ್ಣವಾಗಿ ಪರಿಚಯಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಒಟ್ಟು ಹತ್ತು ಅಧ್ಯಾಯಗಳಿದ್ದು ಹತ್ತು ಅಧ್ಯಾಯಗಳ ವ್ಯಾಪ್ತಿನಲ್ಲಿ ಯಾವ್ಯಾವ ಅಂಶಗಳ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ ಇತ್ಯಾದಿ, ಹಾಗೆ ಹತ್ತು ಅಧ್ಯಾಯಗಳ ಸಂಪೂರ್ಣ ವಿವರಣೆಯನ್ನ ನೀಡುವಂತಹ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಈಗಾಗಲೇ ಗೊತ್ತಿದೆ ನಿಮಗೆ, K-SET Karnataka state eligibility ಟೆಸ್ಟ್ಗೆ ಆಗಲೇ ಈಗಾಗಲೇ ಅಧಿಸೂಚನೆ ಹೊರಬಂದು ನವೆಂಬರ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪರೀಕ್ಷೆನ ನಡೆಸೋದಕ್ಕೆ ಈಗಾಗಲೇ ದಿನಾಂಕವನ್ನ ಕೂಡ ಅಂತಿಮಗೊಳಿಸಲಾಗಿದೆ. ಈ ಸಂದರ್ಭದಲ್ಲಿ ಹಲವಾರು ಅಭ್ಯರ್ಥಿಗಳು ಪತ್ರಿಕೆ ಒಂದನ್ನ ನಾವು ಎಲ್ಲರೂ ಕೂಡ ಕಂಪಲ್ಸರಿಯಾಗಿ ಅಟೆಂಡ್ ಆಗ್ಲೇಬೇಕಾಗಿರೋದ್ರಿಂದ ನೀವು ಯಾರೆಲ್ಲ ಕೆಸೆಟ್ಗೆ ಅರ್ಜಿನ ಸಲ್ಲಿಸಿದ್ದೀರಿ ಎಲ್ಲರೂ ಕೂಡ ಕಡ್ಡಾಯವಾಗಿ ಪತ್ರಿಕೆ ಒಂದನ್ನ ಬರೀಲೇಬೇಕು. ಸೊ ಪತ್ರಿಕೆ ಒಂದು ಇದೊಂದು ಸಾಮಾನ್ಯ ಪತ್ರಿಕೆಯಾಗಿರುತ್ತೆ. ಪತ್ರಿಕೆ ಎರಡು ಐಚ್ಛಿಕ ಪತ್ರಿಕೆ. ನಾವು ಪೇಪರ್ ಒನ್ ಜನರಲ್ ಆಗಿ ಎಲ್ಲರೂ ಬರಿತೀವಿ. ಪೇಪರ್ ಟೂ ಅನ್ನ ನಮ್ದು ಆಪ್ಷನಲ್ ಸಬ್ಜೆಕ್ಟ್ಸ್ ಏನಿರ್ತವೆ, ಹಿಸ್ಟ್ರಿ ಇದ್ರೆ ಹಿಸ್ಟ್ರಿ, ಇಂಗ್ಲೀಷ್ ಇದ್ರೆ ಇಂಗ್ಲೀಷ್, ಕೆಮಿಸ್ಟ್ರಿ ಇದ್ರೆ ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಇದ್ರೆ ಮ್ಯಾಥಮೆಟಿಕ್ಸ್, ಈ ರೀತಿಯಾಗಿ ನಾವು ನಮ್ಮ ಐಚ್ಛಿಕ ಪತ್ರಿಕೆಗಳನ್ನು ಬರಿತೀವಿ. ಸೊ ಆ ಪೈಕಿ ಎಲ್ಲರಿಗೂ ಕಡ್ಡಾಯವಾಗಿ ಎಲ್ಲರೂ ಕಡ್ಡಾಯವಾಗಿ ಹಾಜರಾಗಲೇಬೇಕಾದಂತಹ ಪತ್ರಿಕೆ ಒಂದರ ಕುರಿತಾದ ಬಹುಮುಖ್ಯವಾದಂತಹ ಒಂದಿಷ್ಟು ಮಾಹಿತಿಯನ್ನು ತಿಳಿತಾ ಹೋಗೋಣ. ಸೊ ಪತ್ರಿಕೆ ಒಂದರಲ್ಲಿ ನಿಮ್ಗೆ ಈಗಾಗಲೇ ತಿಳಿದಿರುವಂತೆ ಒಟ್ಟು ಐವತ್ತು ಪ್ರಶ್ನೆಗಳಿರ್ತವೆ. ಐವತ್ತು ಪ್ರಶ್ನೆಗಳು ಅಂತಂದ್ರೆ ಪ್ರತಿ ಪ್ರಶ್ನೆಗೆ ಎರಡು ಅಂಕಗಳನ್ನ ಇಲ್ಲಿ ನಿಗದಿಪಡಿಸಲಾಗಿದೆ. ಹಾಗಾಗಿ ಒಟ್ಟು ಒಂದು ನೂರು ಅಂಕಗಳನ್ನ ನಾವು ಪತ್ರಿಕೆ ಒಂದರಲ್ಲಿ ಗಮನಿಸ್ತಾ ಇದ್ವಿ. ಸೊ ಪ್ರತಿ ಪ್ರಶ್ನೆ ಕೂಡ ಎರಡು ಅಂಕಗಳನ್ನ ಕ್ಯಾರಿ ಮಾಡುತ್ತೆ. ಪತ್ರಿಕೆ ಎರಡರಲ್ಲಿ ನೂರು ಪ್ರಶ್ನೆಗಳಿರ್ತವೆ. ಅವಾಗ ಪ್ರತಿ ಪ್ರಶ್ನೆಗೂ ಎರಡು ಅಂಕಗಳು, ಅದು ಒಟ್ಟು ಎರಡ್ ನೂರು ಅಂಕದ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಒಟ್ಟು ಮುನ್ನೂರು ಅಂಕಗಳಿಗೆ ಈ ಒಂದು K-SET ಪರೀಕ್ಷೆ ನಡೀತಾ ಇರುವಂತದನ್ನ ಗಮನಿಸ್ತಾ ಇದ್ವಿ. ಆ ಪೈಕಿ ಪತ್ರಿಕೆ ಒಂದರಲ್ಲಿ ನೂರು ಅಂಕಗಳಿರ್ತವೆ, ಐವತ್ತು ಪ್ರಶ್ನೆಗಳಿರ್ತವೆ. ಇದು ನೆಟ್ ಮತ್ತೆ ಸೆಟ್ ಬರೆಯುವಂತಹ ಎಲ್ರಿಗೂ ಕೂಡ ಮ್ಯಾಂಡೇಟರಿ ಪೇಪರೇ ಆಗಿರುತ್ತೆ. ಇದು ಕಂ ಕಂಪಲ್ಸರಿ ಆಗಿರುತ್ತೆ. ಇದು ಎಲ್ರಿಗೂ ಕೂಡ ಮ್ಯಾಂಡೇಟರಿ ಆಗಿರುವಂಥದ್ದು. ಮತ್ತೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು, ಈ ಎರಡರಲ್ಲಿ ನಾವು ಏನು ಅಂಕಗಳನ್ನ ಪಡ್ಕೊಳ್ತೀವಿ ಆ ಎರಡನ್ನ ಮೆರ್ಜ್ ಮಾಡಿ ನಮ್ಮ ರಿಸಲ್ಟ್ ಅನ್ನ ಡಿಸೈಡ್ ಮಾಡ್ತಾರೆ. ಸಪ್ರೇಟ್ ಆಗಿ ಪತ್ರಿಕೆ ಒಂದರದ್ದು ವ್ಯಾಲ್ಯೂಯೇಷನ್ ಮಾಡಿ ಸಪ್ರೇಟ್ ಆಗಿ ಪೇಪರ್ ಟೂದ್ ಮಾಡಲ್ಲ. ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಎರಡೂ ಪತ್ರಿಕೆಗಳ ವ್ಯಾಲ್ಯೂಯೇಷನ್ ಅನ್ನ ಒಟ್ಟಾರೆಯಾಗಿ ಕೂಡಿಸಿನೇ ಫಲಿತಾಂಶವನ್ನ ಅಲ್ಲಿ ಒಂದು ಮೆರಿಟ್ ಲಿಸ್ಟ್ ಅನ್ನ ರೆಡಿ ಮಾಡೋದ್ರಿಂದ ಹಂಗಾಗಿ ನಮಗೆ ನಮ್ಮ ಉತ್ತಮವಾಗಿ ಫಲಿತಾಂಶವನ್ನ ಪಡೆಯೋದಕ್ಕಾಗಿ ಪತ್ರಿಕೆ ಒಂದರ ಮೇಲೆ ನಾವು ಹೆಚ್ಚು ಗಮನವನ್ನು ವಹಿಸಬೇಕು. ಪತ್ರಿಕೆ ಎರಡು ನಮಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಂದ್ರೂ ಕೂಡ ತೊಂದರೆ ಇಲ್ಲ. ಪತ್ರಿಕೆ ಒಂದರಲ್ಲಿ ಈಸಿ ಆಗಿರುವಂತಹ ಅಧ್ಯಾಯಗಳಿದಾವೆ, ಮತ್ತೆ ಹತ್ತು ಅಧ್ಯಾಯಗಳು ಮಾತ್ರ ಇಲ್ಲಿ ಇರೋದ್ರಿಂದ ಆಮೇಲೆ ಪ್ರತಿ ಅಧ್ಯಾಯದ ಮೇಲೂ ಕೂಡ ಐದು ಪ್ರಶ್ನೆಗಳನ್ನ ಕಂಪಲ್ಸರಿ ಕೇಳೇ ಕೇಳ್ತಾರೆ. ಐದು ಪ್ರಶ್ನೆಗಳು ಅಂದ್ರೆ ಹತ್ತು ಅಂಕಗಳಾಯ್ತು. ಕೇವಲ ನೀವು ಎಂಟು ಅಧ್ಯಾಯಗಳನ್ನ ಸರಿಯಾಗಿ ಅಧ್ಯಯನವನ್ನು ಮಾಡಿದ್ರು ಕೂಡ ಇಲ್ಲಿ ಎಂಬತ್ತು ಅಂಕಗಳ ಪ್ರಶ್ನೆಗಳನ್ನ ನೀವು ಕವರ್ ಮಾಡಿದಂತಾಗತ್ತೆ. ಹಂಗಾಗಿ ಒಟ್ಟು ಏನು ಹತ್ತು ಅಧ್ಯಾಯಗಳಿದಾವೆ ಪೇಪರ್ ಒನ್ ಅಲ್ಲಿ, ಆ ಪ್ರತಿ ಅಧ್ಯಾಯದಲ್ಲೂ ಕೂಡ ನಿಮಗೆ ಐದು ಪ್ರಶ್ನೆಗಳು ಕಂಪಲ್ಸರಿ ಬಂದೇ ಬರ್ತವೆ. ಐದು ಪ್ರಶ್ನೆಗಳು ಅಂದ್ರೆ ಪ್ರತಿ ಪ್ರಶ್ನೆಗೆ ಎರಡು ಅಂಕಗಳು ಅಂದ್ರೆ ಹತ್ತು ಅಂಕಗಳನ್ನ ನಾವು ಪ್ರತಿಯೊಂದು ಅಧ್ಯಾಯದ ಮೇಲೂ ಕೂಡ ಇಲ್ಲಿ ಗಮನಿಸ್ತಾ ಇದ್ವಿ. ಸೊ ಹಾಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೆಸೆಟ್ ಅನ್ನ ತೇರ್ಗಡೆ ಆಗಬೇಕು ಅನ್ನುವಂಥ ನಿಮ್ಮ ಅಭಿಲಾಷೆಗೆ ಪೂರಕವಾಗಿ ಈ ಹತ್ತು ಅಧ್ಯಾಯಗಳಲ್ಲಿ ಯಾವ್ಯಾವ ಕಾನ್ಸೆಪ್ಟ್ಗಳಿದಾವೆ, ಯಾವ ರೀತಿ ಅಧ್ಯಯನವನ್ನ ಮಾಡಬೇಕು, ಹತ್ತು ಅಧ್ಯಾಯಗಳು ಯಾವ್ಯಾವ್ದು, ಅದರಲ್ಲಿ ಏನೇನು ಒಳಗೆ ಉಪಘಟಕಗಳಿದಾವೆ ಅನ್ನುವಂಥ ವಿವರಗಳನ್ನ ನೋಡ್ತಾ ಹೋಗೋಣಂತೆ. ಸೊ ಗಮನಿಸ್ತಾ ಇದ್ದೀರಿ, ಸಿಲೆಬಸ್ ಅನ್ನುವಂಥ ವಿವರಗಳಿದೆ. ಮೊದಲನೇ ಒಂದು ಯೂನಿಟ್ ಅಥವಾ ಅಧ್ಯಾಯ ಒಂದು ಟೀಚಿಂಗ್ ಆಪ್ಟಿಟ್ಯೂಡ್ ಅಂತ ಹೇಳಿ. ಸೊ ಇದರಲ್ಲಿ ಟೀಚಿಂಗ್ ಆಪ್ಟಿಟ್ಯೂಡ್ ನ ಕಾನ್ಸೆಪ್ಟ್ ಇರ್ಬೋದು, ಆಬ್ಜೆಕ್ಟಿವ್ಸ್ ಇರಬಹುದು, ಹಾಗೆ ಇಲ್ಲಿ ಒಂದಿಷ್ಟು ಲೆವೆಲ್ಸ್ ಆಫ್ ಟೀಚಿಂಗ್ಗೆ ಸಂಬಂಧಪಟ್ಟಂತ ವಿವರಗಳಿರ್ಬೋದು, ಹಾಗೆ ಅದರ ಕ್ಯಾರೆಕ್ಟರಿಸ್ಟಿಕ್ಸ್ ಇರ್ಬೋದು, ಮತ್ತೆ basic requirements teaching aptitude related ಇರುವಂತಹ ಮೂಲಭೂತ ಘಟಕಾಂಶಗಳ ಬಗ್ಗೆ ಕೂಡ ಪ್ರಶ್ನೆಗಳನ್ನ ಕೇಳ್ತಾರೆ. ಆಮೇಲೆ ಲರ್ನರ್ಸ್ ಕ್ಯಾರೆಕ್ಟರಿಸ್ಟಿಕ್ಸ್ ಅಂದ್ರೆ ಒಬ್ಬ ಕಲಿಕಾರ್ಥಿಯ ಲಕ್ಷಣಗಳೇನು, ಕಲಿಕಾರ್ಥಿಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವ್ಯಾವುದು, ಹಾಗೆ ಇಲ್ಲಿ ಅಡೋಲಸೆನ್ಸ್ ಮತ್ತೆ ಅಡಲ್ಟ್ ಲರ್ನರ್ಸ್ ಇರಬಹುದು, ಇಂಡಿವಿಜುವಲ್ ಡಿಫರೆನ್ಸಸ್ ಇರಬಹುದು, ಅಂದ್ರೆ ವೈಯಕ್ತಿಕ ಭಿನ್ನತೆಗಳ ಬಗ್ಗೆ ಇರಬಹುದು, factors affecting teaching related to teacher learner support material, instructional facilities, learning environment and institution. ಒಂದು ಇನ್ಸ್ಟಿಟ್ಯೂಷನ್ಗೆ ಸಂಬಂಧಪಟ್ಟಂತಹ ಸಂಪೂರ್ಣ ವಿವರಗಳನ್ನ ಮತ್ತೆ ಅದಕ್ಕೆ ಫ್ಯಾಕ್ಟರ್ಸ್ ಯಾವ್ಯಾವ ಅಂಶಗಳು ಅಫೆಕ್ಟ್ ಆಗ್ತವೆ, ಪರಿಣಾಮವನ್ನು ಬೀರ್ತವೆ ಅನ್ನುವಂಥ ವಿವರಗಳನ್ನ ಕೂಡ ಕೇಳ್ತಾರೆ. ಆಮೇಲೆ ಟೀಚಿಂಗ್ ಸಪೋರ್ಟ್ ಸಿಸ್ಟಮ್ ಮೇಲೆ ಕೂಡ ಪ್ರಶ್ನೆಗಳನ್ನ ಕೇಳುವಂತಹ ಸಾಧ್ಯತೆ ಇರುತ್ತೆ. Very important evaluation system elements ಇರಬಹುದು, ಆಮೇಲೆ ಟೈಪ್ಸ್ ಆಫ್ ಇವ್ಯಾಲ್ಯೂಯೇಷನ್ ಇರಬಹುದು, ಕಾಂಪ್ರಹೆನ್ಸಿವ್, ಕಂಟಿನ್ಯೂಸ್ಲಿ ಕಾಂಪ್ರಹೆನ್ಸಿವ್ ಇವ್ಯಾಲ್ಯೂಯೇಷನ್ ಅಂತ ಸಿ ಸಿ ಅಂತ ಕರಿತೀವಿ. ಸೊ ಇವ್ಯಾಲ್ಯೂಯೇಷನ್ಗೆ ಸಂಬಂಧಪಟ್ಟಂತ ಪ್ರಶ್ನೆಗಳಿರ್ಬೋದು. ಆಮೇಲೆ ಚಾಯ್ಸ್ ಬೇಸ್ಡ್ ಕ್ರೆಡಿಟ್ ಸಿಸ್ಟಮ್ ಅಂದ್ರೆ ಸಿ ಬಿ ಸಿ ಎಸ್ ಬಗ್ಗೆ ಇರ್ಬೋದು. ಹೈಯರ್ ಎಜುಕೇಶನ್ ಅಲ್ಲಿ ಇರುವಂತಹ ಬೇರೆ ಬೇರೆ ಅಂತ ಮೌಲ್ಯಮಾಪನದ ವಿಧಾನಗಳ ಬಗ್ಗೆ ಕೂಡ ನಮಗೆ ಯೂನಿಟ್ ಒನ್ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾರೆ. ಅದಾದ್ಮೇಲೆ ಯೂನಿಟ್ ಎರಡು ಏನಿದೆ ಅಂದ್ರೆ ರಿಸರ್ಚ್ ಆಪ್ಟಿಟ್ಯೂಡ್ ಇದು. ಸೊ ಸಂಶೋಧನೆಗೆ ಸಂಬಂಧಪಟ್ಟಂತ ಒಂದಿಷ್ಟು ವಿವರಗಳು. ರಿಸರ್ಚ್ ಆಪ್ಟಿಟ್ಯೂಡ್ ಅಲ್ಲಿ ಅದರ ರಿಸರ್ಚ್ ಆಪ್ಟಿಟ್ಯೂಡ್ ಅಂತಂದ್ರೆ ಏನು, ಅದರ ಟೈಪ್ಸ್ಗಳು ಯಾವ್ಯಾವುದು, ಕ್ಯಾರೆಕ್ಟರಿಸ್ಟಿಕ್ಸ್ ಯಾವುದು, ಆಮೇಲೆ ಪಾಸಿಟಿವಿಸಮ್, ಪೋಸ್ಟ್ ಪಾಸಿಟಿವಿಸ್ಟಿಕ್ ಅಪ್ರೋಚ್, ಆಮೇಲೆ ಇದಕ್ಕೆ ಸಂಬಂಧಪಟ್ಟಂತ ಸ್ಟೆಪ್ಸ್ ಆಫ್ ರಿಸರ್ಚ್ ಇರಬಹುದು, ರಿಸರ್ಚ್ ಎಥಿಕ್ಸ್ ಇರಬಹುದು, ಆಮೇಲೆ applications of I C T in research, research ನಲ್ಲಿ I C ಟಿಯ ಅನ್ವಯದ ಬಗ್ಗೆ ಇರಬಹುದು, ಆಮೇಲೆ ಥಿಸಿಸ್ ಬಗ್ಗೆ ಇರಬಹುದು, ಆರ್ಟಿಕಲ್ ರೈಟಿಂಗ್ಸ್ ಬಗ್ಗೆ ಇರಬಹುದು, ಅದರ ಸ್ಟೈಲ್, ಫಾರ್ಮ್ಯಾಟ್ ಬಗ್ಗೆ ಬಗ್ಗೆ ಕೂಡ ನಿಮಗೆ ಯೂನಿಟ್ ಟೂ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾರೆ. ಇನ್ನು very important unit three comprehension, ಒಂದು ಪ್ಯಾಸೇಜ್ ಅನ್ನ ಕೊಡ್ತಾರೆ, ಪ್ಯಾಸೇಜ್ ಮೇಲೆ ಅದರ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಇಲ್ಲಿ ಸಾಮಾನ್ಯವಾಗಿ ನಾವು ಟಿ ಇ ಟಿ ನಲ್ಲಿ ಅಥವಾ ಮತ್ತಿನ್ನಷ್ಟು ಎಸ್ ಡಿ ಎಫ್ ಡಿ ನಲ್ಲಿ ಏನ್ ಬರಿತೀವಿ ಆ ರೀತಿಯಾಗಿ ಒಂದು ಪ್ಯಾಸೇಜ್ ಅನ್ನ ಓದಿಕೊಂಡು ಅದಕ್ಕೆ ಪೂರಕವಾದಂತಹ ಉತ್ತರಗಳನ್ನು ಆರಿಸಿ ನಾವಲ್ಲಿ ಬರಿಬೇಕಾಗುತ್ತೆ. ಇದು ತುಂಬಾ ಈಸಿ ಆಗಿರುವಂತದ್ದು. ಮೂರು ಮತ್ತು ನಾಲ್ಕನೇ ಘಟಕಗಳು ಬಹಳ ಈಸಿ ಇದಾವೆ, ಕಾಂಪ್ರಹೆನ್ಷನ್ ಮತ್ತೆ ಕಮ್ಯುನಿಕೇಶನ್. ಸೊ ನಾಲ್ಕನೇ ಒಂದು ಅಧ್ಯಾಯ ಕಮ್ಯುನಿಕೇಶನ್. ಕಮ್ಯುನಿಕೇಶನ್ ಅಂದ್ರೆ ಏನು, ಅದರ ಅರ್ಥ ಏನು, ಅದರ ಕ್ಯಾರೆಕ್ಟರಿಸ್ಟಿಕ್ಸ್ ಏನು, ಆಮೇಲೆ ಎಫೆಕ್ಟಿವ್ ಕಮ್ಯುನಿಕೇಶನ್ಗೆ ಏನೇನು ತೊಂದರೆಗಳಾಗ್ತವೆ, ಆಮೇಲೆ ಪರಿಣಾಮಕಾರಿ ಸಂವಹನ ಅಂದ್ರೆ ಏನು, ಆಮೇಲೆ ಮಾಸ್ ಮೀಡಿಯಾ ಇರ್ಬೋದು, ಆಮೇಲೆ ಈ ಬ್ಯಾರಿಯರ್ಸ್ ಟು ಎಫೆಕ್ಟಿವ್ ಕಮ್ಯುನಿಕೇಶನ್, ಕೆಲವೊಂದಿಷ್ಟು ಅಡೆತಡೆಗಳು ಬರ್ತವೆ, ಉತ್ತಮವಾದ ಸಂವಹನಕ್ಕೆ ಇರುವಂತಹ ಅಡೆತಡೆಗಳೇನು, ಆಮೇಲೆ ಕ್ಲಾಸ್ ರೂಮ್ ಕಮ್ಯುನಿಕೇಶನ್ ಇರ್ಬೋದು, ಇಂಟರ್ಕಲ್ಚರಲ್ ಇರ್ಬೋದು, ವರ್ಬಲ್ಲು ವರ್ಬಲ್ಲು ನಾನ್ ವರ್ಬಲ್ಲು. ಸೊ ಈ ರೀತಿಯಾಗಿ ನಿಮಗೆ ಪ್ರಮುಖವಾದಂತಹ ವಿಷಯಗಳನ್ನ ಈ ನಾಲ್ಕು ಘಟಕಗಳ ಮೇಲೆ ಕೇಳ್ತಾರೆ. ಐದನೇ ಒಂದು ಅಧ್ಯಾಯ ಏನಿದೆ ಅಂದ್ರೆ ಮ್ಯಾಥಮೆಟಿಕಲ್ ರೀಸನಿಂಗ್ ಅಂಡ್ ಆಪ್ಟಿಟ್ಯೂಡ್ ಅಂತ ಹೇಳಿ. ಕೆಲವು ವಿದ್ಯಾರ್ಥಿಗಳಿದೆ ಟಫ್ ಆಗುತ್ತೆ ಅಂತ ಬಿಡ್ತಾರೆ, ಬಟ್ ಸಾಮಾನ್ಯವಾಗಿ ನೀವು ಹತ್ತು ಘಟಕಗಳನ್ನ ಉತ್ತಮವಾಗಿ ಮಾಡಿದ್ರಿ ಅಂತಂದ್ರೆ ಇಲ್ಲಿ ಕನಿಷ್ಠ ಎಪ್ಪತ್ತರಿಂದ ಎಂಬತ್ತು ಅಂಕಗಳನ್ನ ಪಡೆಯೋದಕ್ಕೂ ಕೂಡ ಸಾಧ್ಯ ಆಗುತ್ತೆ.
ಟೈಪ್ಸ್ ಆಫ್ ರೀಸನಿಂಗ್ ಇರ್ಬೋದು, number series, letter series, codes and relationships. So ನಾವೇನು ಮೆಂಟಲ್ ಎಬಿಲಿಟಿ ಅಂತ ಕರಿತೀವಿ, ಆ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತ ಒಂದಷ್ಟು ಬೇಸಿಕ್ ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ. ಪರ್ಸೆಂಟೇಜ್ ಇರ್ಬೋದು, ಪ್ರಾಫಿಟ್ ಆ್ಯಂಡ್ ಲಾಸ್ ಇರ್ಬೋದು, ಇಂಟ್ರೆಸ್ಟ್ ಇರ್ಬೋದು, ಡಿಸ್ಕೌಂಟಿಂಗ್ ಇರ್ಬೋದು, ಆವರೇಜ್ ಇರ್ಬೋದು, ಆಮೇಲೆ ಡಿಸ್ಟೆನ್ಸು, ಟೈಮು, ರೇಷಿಯೋ, ಆಮೇಲೆ ಪ್ರಪೋರ್ಷನ್ನು, ಈ ರೀತಿಯಾಗಿ ಒಂದಿಷ್ಟು ಬೇಸಿಕ್ ಈ ಮೆಂಟಲ್ ಎಬಿಲಿಟಿಯ ಕಾನ್ಸೆಪ್ಟ್ಗಳೇನಿದಾವೆ ಆ ಮೆಂಟಲ್ ಎಬಿಲಿಟಿಯ ಎಲ್ಲ ಮೂಲಭೂತ ಪ್ರಶ್ನೆಗಳನ್ನ ಈ ಒಂದು ಐದನೇ ಘಟಕದ ಮೇಲೆ ಕೂಡ ಕೇಳ್ತಾರೆ. ಇನ್ನು ಆರನೇ ಒಂದು ಘಟಕ ಲಾಜಿಕಲ್ ರೀಸನಿಂಗ್ ಅಂತ ಇದೆ. ಈ ಲಾಜಿಕಲ್ ರೀಸನಿಂಗ್ ಮೇಲೆ ಆಮೇಲೆ ಇಲ್ಲಿ ಒಂದಿಷ್ಟು ಆರ್ಗ್ಯುಮೆಂಟ್ಸ್ಗಳು ಬರ್ತವೆ. ಆರ್ಗ್ಯುಮೆಂಟ್ಸ್ನ ಫಾರ್ಮ್ಸ್ ಇರಬಹುದು, ಸ್ಟ್ರಕ್ಚರ್ ಇರಬಹುದು, ಅದರ ಕ್ಯಾಟಗರಿಗಳಿರಬಹುದು, ಆಮೇಲೆ ಒಂದಿಷ್ಟು ಡಿನೋಟ್ಸ್ ಬರ್ತವೆ, ಆಮೇಲೆ ಬೇರೆ ಬೇರೆ ಅಂತ ಒಂದಿಷ್ಟು ಫಾರ್ಮಲ್ ಮತ್ತೆ ಇನ್ಫಾರ್ಮಲ್ ಫ್ಯಾಲಸಿಸ್ ಇರಬಹುದು, ಆಮೇಲೆ ಕ್ಲಾಸಿಕಲ್ ಸ್ಕ್ವೇರ್ ಆಫ್ ಅಪೋಸಿಷನ್ ಅನ್ನುವಂಥ ಕಾನ್ಸೆಪ್ಟ್ ಇರ್ಬೋದು, ಆಮೇಲೆ ಅನಾಲಜಿಸ್ ಇರ್ಬೋದು, ಆಮೇಲೆ when diagram ಇರ್ಬೋದು, ಆಮೇಲೆ ಇಂಡಿಯನ್ ಲಾಜಿಕ್ ಅನ್ನುವಂಥದ್ದು ಇರ್ಬೋದು. ಈ ರೀತಿಯಾಗಿ ಒಂದಿಷ್ಟು ಈ ಲಾಜಿಕಲ್ ರೀಸನಿಂಗ್ ಆಧಾರದ ಮೇಲೆ ಪ್ರಮಾಣಗಳ ಮೇಲೆ ಕೂಡ ಪ್ರಶ್ನೆಗಳನ್ನ ಕೇಳ್ತಾರೆ. ಪ್ರತ್ಯಕ್ಷ ಇರ್ಬೋದು, ಅನುಮಾನ ಇರ್ಬೋದು, ಉಪಮಾನ ಇರ್ಬೋದು, ಶಬ್ದ ಇರ್ಬೋದು, ಅಂದ್ರೆ ವೆರ್ಬಲ್ ಟೆಸ್ಟಿಮೋನಿ ಇರ್ಬೋದು. ಆಮೇಲೆ ಈ ರೀತಿಯಾದಂತಹ ಒಂದಿಷ್ಟು ಬೇಸಿಕ್ ಕಾನ್ಸೆಪ್ಟ್ಗಳ ಮೇಲೆ ಕೂಡ ಲಾಜಿಕಲ್ ರೀಸನಿಂಗ್ ಮೇಲೆ ಕೂಡ ಪ್ರಶ್ನೆಗಳನ್ನ ಕೇಳ್ತಾರೆ. ಇನ್ನು ಡೇಟಾ ಇಂಟರ್ಪ್ರಿಟೇಷನ್ ವೆರಿ ಇಂಪಾರ್ಟೆಂಟ್. ಇಲ್ಲಿ ಲೈನ್ ಚಾರ್ಟ್ ಇರಬಹುದು, ಆಮೇಲೆ ಪೈ ಚಾರ್ಟು, ಟೇಬಲ್ ಚಾರ್ಟು, ಆಮೇಲೆ ಹಿಸ್ಟೋಗ್ರಾಮ್ಸು, ಬಾರ್ ಚಾರ್ಟು. ಡೇಟಾ ಇಂಟರ್ಪ್ರಿಟೇಷನ್ ಅಲ್ಲಿ ಅದರ ಡೇಟಾದ ಗವರ್ನೆನ್ಸ್ ಇರಬಹುದು, ಅದರ ಸೋರ್ಸು, ಅಕ್ವಿಸಿಷನ್ನು, ಕ್ಲಾಸಿಫಿಕೇಶನ್ನು, ಆಮೇಲೆ ಕ್ವಾಂಟಿಟೇಟಿವ್ ಮತ್ತು ಕ್ವಾಲಿಟೇಟಿವ್ ಡೇಟಾಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಆಮೇಲೆ ಅಧ್ಯಾಯ ಎಂಟರಲ್ಲಿ information and communication technology, I C T ಅಂತ ಕೂಡ ಕರಿತೀವಿ. ಬಿ ಎಡ್ ಅಲ್ಲೂ ಕೂಡ ಈ ರೀತಿಯಾದಂಥ ಒಂದು ಕಾನ್ಸೆಪ್ಟ್ ಅನ್ನು ನಾವು ಈಗಾಗಲೇ ಓದಿದ್ದೀವಿ. ಸೊ I C T ಅಂದ್ರೆ ಇನ್ಫಾರ್ಮೇಷನ್ ಅಂಡ್ ಕಮ್ಯುನಿಕೇಷನ್ ಟೆಕ್ನಾಲಜಿನಲ್ಲೂ ಕೂಡ I C T ಅಂದ್ರೆ ಏನು, ಆ ಟೆಕ್ನಾಲಜಿ ಅಂದ್ರೆ ಏನು, ಆ ಟರ್ಮಿನಾಲಜಿ ಹೆಂಗ್ ಬಂತು, ಆಮೇಲೆ ಇಂಟರ್ನೆಟ್ಟು, ಇಮೇಲು, ಬೇಸಿಕ್ ಇಂಟರ್ಫೇಸಸ್ಸು, ಆಮೇಲೆ ಆಡಿಯೋ ವಿಡಿಯೋ ಕಾನ್ಫರೆನ್ಸಿಂಗ್ ಆಗಿರ್ಬೋದು ಅಥವಾ ಆಡಿಯೋ ವಿಜುವಲ್ ಏಡ್ಸ್ ಆಗಿರಬಹುದು, digital initiatives in higher education ಆಗಿರಬಹುದು, I C T ಮತ್ತು ಗವರ್ನೆನ್ಸ್ ರಿಲೇಟೆಡ್ ಆಗಿರುವಂಥ ಪ್ರಶ್ನೆಗಳನ್ನು ಕೂಡ ಸಾಮಾನ್ಯವಾಗಿ I C T ಅಧ್ಯಾಯದ ಮೇಲೆ ಕೇಳ್ತಾರೆ. ಸೊ ಒಂಬತ್ತನೇ ಅಧ್ಯಾಯ ಪೀಪಲ್ ಡೆವಲಪ್ಮೆಂಟ್ ಅಂಡ್ ಎನ್ವಿರಾನ್ಮೆಂಟ್ ಅಂತ ಹೇಳಿ ಪರಿಸರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ. ಸಸ್ಟೈನೇಬಲ್ ಡೆವಲಪ್ಮೆಂಟ್ ಇರಬಹುದು, ಆಮೇಲೆ ಹ್ಯೂಮನ್ ಅಂಡ್ ಎನ್ವಿರಾನ್ಮೆಂಟಲ್ ಇಂಟ್ರಾಕ್ಷನ್ಗೆ ಸಂಬಂಧಪಟ್ಟಂತೆ ಇರ್ಬೋದು, ಆಮೇಲೆ ಎನ್ವಿರಾನ್ಮೆಂಟಲ್ ಸಮಸ್ಯೆಗಳಿರ್ಬೋದು, ಅಂದರೆ ಪರಿಸರದ ಸಮಸ್ಯೆಗಳಿರ್ಬೋದು, ನಾಯ್ಸ್ ಪೊಲ್ಯೂಷನ್ ಇರ್ಬೋದು, ಹಾಗೆ air pollution, water pollution, air pollution, so socio economic and political dimensions ಬಗ್ಗೆ ಕೂಡ ಇಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ಪೊಲ್ಯೂಷನ್ಸ್ ಬಗ್ಗೆ, ಆಮೇಲೆ ಅದರ ಇಂಪ್ಯಾಕ್ಟ್ ಬಗ್ಗೆ ಕೂಡ ಪ್ರಶ್ನೆಯನ್ನು ಕೇಳ್ತಾರೆ. ಆಮೇಲೆ ನ್ಯಾಚುರಲ್ ಹಜಾರ್ಡ್ಸ್ ಬಗ್ಗೆ ಮತ್ತೆ ಡಿಸಾಸ್ಟರ್ಸ್ ಬಗ್ಗೆ, ಪ್ರಕೃತಿ ವಿಕೋಪಗಳ ಬಗ್ಗೆ ಕೇಳ್ತಾರೆ. ಸೊ ಈ ರೀತಿಯಾದಂಥ ಒಂದಿಷ್ಟು ಪ್ರಶ್ನೆಗಳನ್ನ ಎನ್ವಿರಾನ್ಮೆಂಟಲ್ ಪ್ರೊಟೆಕ್ಷನ್ ಆಕ್ಟ್ ಬಗ್ಗೆ, ಈ ಹತ್ತೊಂಬತ್ತು ನೂರ ಎಂಬತ್ತಾರರ ಪರಿಸರ ಸಂರಕ್ಷಣಾ ಕಾಯ್ದೆ ಇರ್ಬೋದು, ಆಮೇಲೆ ಪರಿಸರಕ್ಕೆ ಸಂಬಂಧಪಟ್ಟಂತ ಇತ್ಯಾದಿ ಏನು ಅವಕಾಶಗಳಿದಾವೆ ಸಂವಿಧಾನದ ವ್ಯಾಪ್ತಿನಲ್ಲಿ, ಆ ಎಲ್ಲ ಅಂಶಗಳನ್ನು ಕೂಡ ಈ ಒಂದು ಅಧ್ಯಾಯದ ಮೇಲೆ ಕೇಳುವಂತಹ ಸಾಧ್ಯತೆಗಳಿರುತ್ತೆ. ಇನ್ನು ವೆರಿ ಇಂಪಾರ್ಟೆಂಟ್ ಹತ್ತನೇ ಒಂದು ಘಟಕ ಹೈಯರ್ ಎಜುಕೇಶನ್ ಸಿಸ್ಟಮ್. ಸೊ ಈ ಒಂದು ಹೈಯರ್ ಎಜುಕೇಶನ್ ಸಿಸ್ಟಮ್ನಲ್ಲಿ ಹೊಸ ಹೊಸ ಪಾಲಿಸಿ ಇರ್ಬೋದು, ಈಗ N E P two thousand twenty ಇರಬಹುದು, N E P twenty twenty ಇರ್ಬೋದು, ಆಮೇಲೆ ನ್ಯಾಷನಲ್ ಫ್ರೇಮ್ವರ್ಕ್ಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಆಮೇಲೆ ಈ ಒಂದು ಓರಿಯೆಂಟಲ್ ಇರ್ಬೋದು, ಪ್ರೊಫೆಷನಲ್ ಟೆಕ್ನಿಕಲ್ ಮತ್ತು ಸ್ಕಿಲ್ ಬೇಸ್ಡ್ ಎಜುಕೇಶನ್ ಇರ್ಬೋದು, ವ್ಯಾಲ್ಯೂ ಎಜುಕೇಶನ್ ಬಗ್ಗೆ ಇರ್ಬೋದು, ಎನ್ವಿರಾನ್ಮೆಂಟಲ್ ಎಜುಕೇಶನ್ ಬಗ್ಗೆ ಇರ್ಬೋದು. ಸೊ ಈ ಹೈಯರ್ ಎಜುಕೇಶನ್ ಇರುವಂತಹ ಇನ್ಸ್ಟಿಟ್ಯೂಷನ್ಸ್ಗಳ ಬಗ್ಗೆ ಇರ್ಬೋದು, ಆಮೇಲೆ ಈ ಪೋಸ್ಟ್ ಇಂಡಿಪೆಂಡೆನ್ಸ್, ಪ್ರೀ ಇಂಡಿಪೆಂಡೆನ್ಸ್ ಅಲ್ಲಿ ಭಾರತದಲ್ಲಿ ಹೆಂಗೆ ಹೈಯರ್ ಎಜುಕೇಶನ್ ಇತ್ತು ಅನ್ನುವಂಥದ್ದು ಇರ್ಬೋದು.
ಈ ರೀತಿಯಾಗಿ ಹೈಯರ್ ಎಜುಕೇಶನ್ ಮೇಲೂ ಕೂಡ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಇದು ಹತ್ತು ಘಟಕಗಳೇನಿದಾವೆ, ಇದು ಪತ್ರಿಕೆ ಒಂದರಲ್ಲಿ ಎಲ್ಲರೂ ಕಡ್ಡಾಯವಾಗಿ ನಾವು ಬರೀಲೇಬೇಕಾದಂತಹ ಹತ್ತು ಘಟಕಗಳು. ಅಂದ್ರೆ ಈ ಹತ್ತು ಘಟಕಗಳ ಮೇಲೂ ಕೂಡ ಹತ್ತು ಪ್ರಶ್ನೆಗಳು ಬರ್ತವೆ, ಅಂದ್ರೆ ಐದೈದು ಪ್ರಶ್ನೆಗಳು ಬರ್ತವೆ, ಹತ್ತತ್ತು ಅಂಕಗಳನ್ನ ನಾವು ನೋಡ್ತಾ ಇದ್ವಿ. ಹಂಗಾಗಿ ಈ ಒಂದು ಸಿಲೆಬಸ್ ಏನಿದೆ ಅನ್ನೋದನ್ನ ಮೊದಲಿಗೆ ನೋಡ್ಕೊಳ್ಳಿ. ಇದರ ಆಧಾರದ ಮೇಲೆ ಕನ್ನಡದಲ್ಲೂ ಕೂಡ ಸಾಕಷ್ಟು ಪುಸ್ತಕಗಳಿದಾವೆ, ಹಾಗೆ ಇಂಗ್ಲಿಷ್ನಲ್ಲೂ ಕೂಡ ಪುಸ್ತಕಗಳಿದಾವೆ. ಅರಿಹಂತ್ ಪಬ್ಲಿಕೇಶನ್ಸ್ ಕಡೆಯಿಂದ ಕೂಡ ಕೂಡ ಪುಸ್ತಕಗಳ ಲಭ್ಯ ಇದಾವೆ. ಸೊ ನಿಮಗೆ ಯಾವುದು ಈಸಿ ಆಗುತ್ತೆ ಆ ಒಂದು ಪುಸ್ತಕವನ್ನ ನೀವು ತಗೊಂಡು ಅಧ್ಯಯನವನ್ನು ಕೂಡ ಮಾಡೋದಕ್ಕೆ ನಿಮ್ಗೆ ಅವಕಾಶ ಇದೆ ಅಂತ ಹೇಳ್ತಾ, ಸೊ ಈ ಒಂದು ಸಿಲೆಬಸ್ ಅನ್ನ ನಾನು ಟೆಲಿಗ್ರಾಮ್ ಚಾನಲ್ ಅಲ್ಲಿ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ. ಸೊ ಆ ಟೆಲಿಗ್ರಾಮ್ ಚಾನಲ್ ಮೂಲಕ ಸಿಲೆಬಸ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ಸಿಲೆಬಸ್ ಅನ್ನ ಒಂದ್ಸಲ ಕೂಲಂಕುಷವಾಗಿ ನೋಡ್ಕೊಳ್ಳಿ. ಸಾಧ್ಯವಾದ್ರೆ ನಾನು ನಿಮಗೆ ಈ ಒಂದು ನೋಟ್ಸ್ಗಳನ್ನು ಕೂಡ ಶೀಘ್ರದಲ್ಲೇ ತಲುಪಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಈ ಕುರಿತು ಇನ್ನಷ್ಟು ಮಾಹಿತಿನ ಮುಂದಿನ ವಿಡಿಯೋದಲ್ಲಿ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.